ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೋಡಿರಿ, ಬೆಳಗ್ಗೆ 5 ಗಂಟೆದ ರೂಟೀನ್ ರೀ ಇದು. ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗ ನೋಡ್ರಿ, ಹೊರಗಡೆ ತೋರ್ಸಾಕತ್ತೀನಿ. ಸೊ ಚಿಲ್ಕ ಹಾಕಿದ್ದೆ, ಚಿಲ್ಕ ತೆಗ್ಯಾಕತ್ತೀನಿ. ಹೊರಗೆ ಬಂದು ನೋಡಿದ್ರೆ ಕತ್ತೋಗವಿ ರೀ. ಯಾಕಂದ್ರೆ ಲೈಟನ್ನು ಬಂದ್ ಮಾಡಿದ್ವಿ. ಅಲ್ಲಿಂದ ನಾನು ಲೈಟ್ ಹಚ್ಚಿದ್ದಾರೆ ರೂಮ್ ಕಡೆದ. ರೂಮ್ ಕಡೆದ ಲೈಟ್ ಬಂದ್ ಮಾಡ್ತೇವ್ರಿ ನಾವು ಆ್ಯಕ್ಚುಲಿ ಯಾವಾಗಿದ್ರು. ಇಲ್ಲಿದ್ದ ಲೈಟ್ ಹಚ್ಚಿದೆ ಫಸ್ಟ್. ನೋಡ್ರಿ, ರೂಮ್ ಕಡೆ ಲೈಟ್ ಹಚ್ಚಿದೆ, ಎಲ್ಲ ಕತ್ಲು ಕತ್ಲು ಐತ್ರಿ. ಫಸ್ಟ್ ಚಪ್ಪಲಿ ತೊಗೊಂಡೆ, ಸ್ವಲ್ಪ ಚಪ್ಪಲಿ ತೊಗೊಂಡು ಏನಿಲ್ಲ ಆ ಕಡೆ ಬೋರ್ ಚಾಲು ಮಾಡಾಕಂತಂದು ಹೊರಟೆ ನಾನು. ಯಾಕಂದ್ರೆ ಫಸ್ಟ್ ಎದ್ದು ಕೂಡ್ಲೇನ ನಾವು ಬೋರ್ ಚಾಲು ಮಾಡ್ಬೇಕ್ರಿ ಹಾಸ್ಟೆಲಿಂದ, ಆಮೇಲೆ ಅಪಾರ್ಟ್ಮೆಂಟಿಂದ ಇರ್ತೈತಿ. ನೋಡ್ರಿ ಇಲ್ಲಿ ಎಷ್ಟು ಕತ್ಲೈತಿ. ಸೊ ಇಲ್ಲಿದಂತೂ ಒಂದು ಬಟನ್ ಪ್ರೆಸ್ ಮಾಡಿದೆ, ಗ್ರೀನ್ ಕಲರ್ ಹತ್ತತ್ ನೋಡ್ರಿ. ಸೊ ಅಲ್ಲಿಂದ ನೋಡ್ರಿ ನಾನು ಮ್ಯಾಲೆ ಕೆಲ್ಸಕ್ಕಂತಂದು ಹೋದೆ. ಆಮೇಲೆ ನಾನು ನಿಮ್ಗೆ ಈ ವಿಡಿಯೋನ ತೋರಿಸ್ತೀನಿ ನೋಡ್ರಿ. ಈಗ 6:20 ಆಗೈತ್ರಿ. ಸೊ ನಾನಂತೂ ಅಲ್ಲಿ ಮಠ ಅಂದ್ರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮ್ಯಾಲಿಂದ ನೋಡ್ರಿ ಇಲ್ಲಿ ಮಕ್ಕೊಂಡಿದ್ದು ಹೊಡ್ತಾ ನೋಡ್ರಿ. ಆಗಲೇ ಬಾಂಡೆ ತಿಕ್ಕೊಂಡು ಬಂದೆ. ಸೊ ಗ್ಯಾಸಿನ ಕಟ್ಟಿ ಒರೆಸ್ಕೊಂಡು ಈಗ ಚಹಾ ಮಾಡ್ತೀನಿ ರೀ. ನೋಡಿ 6:20 ಆಗೈತೆ ಆಗಲೇ ಟೈಮ್. ನಾನು ಈಗ ಮುಖ ತೊಳ್ಕೊಂಡು ಬಂದೆ. ಸೊ ನೋಡಿ ಇನ್ನೂ ಕತ್ಲೈತ್ರಿ, ಪೈಖಾನೆ ನೀರು ಬಿಟ್ಟೆನಲ್ಲೇ. ಸೊ ಬೆಳಗ್ಗೆ ಸ್ವಲ್ಪ ಜಲ್ದಿ ಎದ್ರ ಏನೋ ಒಂಚೂರು ಕೆಲಸ ಸಾಕ್ತಾವ್ರಿ ಇವತ್ತು. ಇನ್ನೊಂದು ಏನಪ್ಪ ಅಂದ್ರೆ ನಾವು ಊರಿಗೆ ಹೋಗಕ್ಕಾಗತ್ತೇನು ರೀ. ಇವತ್ತು ಊರಿಗೆ ಹೊಂಟೇನಿ ರೀ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಡು ಹೋಗ್ಬೇಕ್ರಿ. ಇನ್ನೊಂದು ಏನಪ್ಪ ಅಂದ್ರೆ ಸೊ ಎಲ್ಲಿ ಹೊಂಟನಿ ಏನನ್ನೋದು ಆಮೇಲೆ ಹೇಳ್ತೇನೆ ರೀ ನಿಮ್ಗೆ. ಕೆಲ್ಸಕ್ಕೆ ಹೋಗ್ಬೇಕು ನಾನು 7 ಗಂಟೆ ಅಂದ್ರೆ. ನೋಡ್ರಿ 6:30 ಆಗೈತಿ, ಆಗ ಬಂದೈತೆ ಆಗಲಿ. ಅಂತಂದ್ರೆ ಮತ್ತೆ ಚಾ ನೀರು ನಡಿ ಎಲ್ಲ ಆಗ್ಬೇಕು, ಬಂದು ಮತ್ತೆ ಅಡ್ಗೆ ಮಾಡಿ ಇಟ್ಟು ಊರಿಗೆ ಹೋಗ್ಬೇಕು. ಸೊ ಮುಖ ಅಂತ ತೊಳ್ಕೊಂಬಂದೆ. ಕಾಲೆಲ್ಲ ನೋವು ಆಗ್ಬಿಟ್ಟವ್ರಪ್ಪ, ಈ ಮುಳ್ಗಾಳಿಗಂತೂ ನಡ್ಯಾಕೆ ಆಗ್ಬಾರ್ದು. ಸೊ ರಕ್ತ ಬರಾಕತ್ತೈತ್ರಿ ಕಾಲಾಗ. ಆರಾಮ್ ಮನುಷ್ಯ ನೋಡ್ರಿ ಮಕ್ಕೊಂಡಿದ್ದು. ಈಗ ನೋಡ್ರಪ್ಪ, ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಒಂಚೂರು ನಾಷ್ಟಾ ರೆಡಿ ಮಾಡಿಟ್ಟು ಹೊಂಟೇನಿ ರೀ. ಯಾಕಂದ್ರೆ ಮನೆಗೆ ಬರಂಗಿಲ್ಲ ರೀ ನಾನು. ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ಹೇಳ್ತೇನೆ ರೀ. ಅದ್ರ ಸಂಬಂಧ ಲೇಟ್ ಆಗ್ತೈತಿ, 10:30 11 ಗಂಟೆ ಹಿಂಗೆ ಆಗ್ತೈತಿ ನೋಡ್ರಿ. ಈಗ 6:40 ಆಗೈತೆ ರೀ. ಸೊ ಅದ್ರ ಸಂಬಂಧ ಒಂಚೂರು ಒಗ್ಗರಣೆನ ಮಾಡಿಟ್ಟೋದ್ರೆ ನಮ್ಮ ಮನೆಯವ್ರು ನಾಷ್ಟಾ ಊಟ ಮಾಡ್ತಾರೆ, ಆಮೇಲೆ ನಾಷ್ಟ ಮಾಡ್ತಾರೆ ಅಂತಂದು. ಸೊ ಚಹಾ ಮಾಡೇನಿ ರೀ. ಇದು ಇರ್ಲಿಲ್ಲರಪ್ಪ, ಹಾಲು ಹಚ್ಚಿ ಕರೆ ಚಹಾ ಮಾಡೇನಿ ರೀ ಇವತ್ತು. ಅದು ನಿನ್ನೆ ಹೇಳೇನಿ, ಬ್ಯಾಸ ಬಂದ್ಬಿಟ್ಟಾರ ಅವರು.
ಚಿತ್ರಾನ್ನ ಮಾಡಿ ಇಟ್ಟು ಹೋದ್ರೆ ಮತ್ತು ತಿಂತಾರೆ ರೀ. ಆಮೇಲೆ ಬಂದು ನಾ ಅಡುಗೆ ಮಾಡಿ ಇಟ್ಟು ರೆಡಿಯಾಗಿ ಎಲ್ಲ ಮಾಡ್ಕೊಂಡು ಹೋಗ್ಬೇಕು ರೀ. ಸೊ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದ್ರೆ ಇವತ್ತು ನಮ್ಮ ಅಕ್ಕನ ಮಗಳದ್ದು ಬರ್ತಡೇ ಐತ್ರಿ ಫ್ರೆಂಡ್ಸ್. ನಾ ಆಮೇಲೆ ಹೇಳ್ತೇನೆ ನಿಮ್ಗೆ ಏನು ಅನ್ನೋದು. ಸೊ ನನಗೆ ಟೈಮ್ ಇಲ್ಲ ಹೇಳೋಕೆ, ಅದ್ರ ಸಂಬಂಧ ಆಮೇಲೆ ಹೇಳ್ತೇನೆ ರೀ. ಭಾಳ. ಸೊ ನೋಡ್ರಿ, ಫೈನಲ್ ಆಗಿ ನಾನಂತೂ ಕೆಲಸ ಮುಗಿಸ್ಕೊಂಡ್ ಬಂದೆರಪ್ಪ. ಟೈಮ್ ಭಾಳ ಆತು, 11:30 ಆತು ಟೈಮ್. ಸೊ 11:30 ಮೇಲ್ಪಟ್ಟು ಈಗ ವೀಡಿಯೋ ಮಾಡಾಕತ್ತೀನಿ ರೀ. ಯಾಕಂದ್ರೆ 12 ಗಂಟೆ ಮಟ್ಟ ನಾನು ಬಿಡಬೇಕು ಮನೇನ. ಹೋಗೋ ಮಟ್ಟ ಮಧ್ಯಾಹ್ನ ಆಗ್ಬಿಡ್ತೈತಿ. ಮತ್ತು ಎದಕ್ಕೆ ಹೊಂಟೇನಿ ಏನಪ್ಪ ಅಂದ್ರೆ, ಸೊ ಮೊನ್ನೆ ನನ್ನ ಮಗಳು ಅಳಾಕತ್ತಿದ್ಲರೆ, ಮಕ್ಳ ಸಲುವಾಗಿ ಎಲ್ಲ ನಾ ಅಡ್ಡಾಡೋದು ಅಂದ್ರೂ ಮಕ್ಳ ಸಲುವಾಗಿ ಅಲ್ಲದೆ ಮತ್ತೆ ಬೇರೆ ಯಾವುದಕ್ಕೂ ಇಲ್ಲ. ಸೊ ಅದ್ರ ಸಂಬಂಧ ಮೊನ್ನೆ ಹೋಗೋದಿರೋದಕ್ಕೆ ಮತ್ತು ಇವತ್ತು ಇನ್ನೊಂದು ಸ್ಪೆಷಲ್ ಡೇ ಐತ್ರಿ. ಅದ್ರ ಸಂಬಂಧ ನಾನು ಮುಂದೂಡ್ಕೊಂತ ಬಂದೆ. ಅದೇನಪ್ಪ ಅಂದ್ರೆ ನಮ್ಮ ಅಕ್ಕನ ಮಗಳದ್ದು ಬರ್ತಡೇ ಐತ್ರಿ. ಸೊ ಅವಳು ವಿಶ್ ಮಾಡ್ತೇನೆ ರೀ. ತನಾಜ್ ಅಂತಂದು ಹೆಸರು ರೀ. ಎಲ್ಲರೂ ನೀವು ವಿಶ್ ಮಾಡಿರಿ ಫ್ರೆಂಡ್ಸ. ತನಾಜ್ ವಿಶ್ ವಿಶ್ ಹ್ಯಾಪಿ ಬರ್ಡೇ ಮಗಳೇ, ನನ್ನ ಮುದ್ದು ಮಗಳೇ. ಮತ್ತು ಆ ದೇವ್ರು ನಿನಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊತೀನಿ. ಹಿಂಗೆ ಯಾವಾಗಲೂ ಖುಷಿ ಖುಷಿಯಾಗಿರು, ನೀ ಅಂದ್ಕೊಂಡಿದ್ದೆಲ್ಲ ಸಾಧನೆನ ಎಲ್ಲ ನೆರವೇರಲಿ ಅಂತಂದು ನಾನು ಆ ದೇವ್ರ ಹತ್ರ ಆಶಿಸ್ತೀನಿ. ಮತ್ತು ಎಲ್ಲರೂ ಕೂಡ ನೀವು ವಿಶ್ ಮಾಡಿರಿ ಫ್ರೆಂಡ್ಸ. ಹಾಗೆ ಆಶೀರ್ವಾದ ಇರಲಿ ರೀ. ನಿಮ್ಗಳ ಆಶೀರ್ವಾದ ವಿಶ್ ಅವಾಗೆ ಒಂಥರ ಏನೋ ಅಂತಾರಲ್ರಿ, ಆಶೀರ್ವಾದ ಕೊಟ್ಟಂಗೆ ಆಗತ್ತೆ. ಅದ್ರ ಸಂಬಂಧ ಎಲ್ಲರೂ ನೀವು ವಿಶ್ ಮಾಡಿರಿ ಫ್ರೆಂಡ್ಸ. ತನಾಜ್ ಅಂತಂದು ಹೆಸರು. ಮತ್ತು ಅದ್ರ ಸಂಬಂಧ ಇನ್ನೊಂದು ಏನಪ್ಪ ಅಂದ್ರೆ ಕೇಕ್ ಒಂದು ನಾನು ಇಲ್ಲಿಂದನ ತೊಗೊಂಡು ಹೊಂಟಿದ್ದೇನೆ ರೀ. ನಿನ್ನೆ ರಾತ್ರಿ ನಾವು ಆರ್ಡ್ರ್ ಕೊಟ್ಟಿದ್ದೆ, ಬೆಳಗ್ಗಿನ ತಂದೆ. ಸ್ವಲ್ಪ ವಿಡಿಯೋ ನಾನು ನಿಮ್ಗೆ ಕೇಕ್ ಸಲುವಾಗಿ ತೊಗೊಂಡು ಹೋದ್ರೂ ಆತು, ಆಮೇಲೆ ಬರ್ತಡೇನು ಮುಗಿಸ್ಕೊಂಡು ಬರೋದು ಆಕೈತಿ, ನನ್ನ ಮಗಳಿಗೂ ನೋಡ್ದಂಗೆ ಆಕೈತಿ ನನ್ನ ಮಕ್ಕಳನ್ನ.
ಸೊ ಅದ್ರ ಸಂಬಂಧ ಅಂತಂದು ನಾನು ಇವತ್ತು ಹೊಂಟಿದ್ದೀನಿ ರೀ. ಮತ್ತು ನನ್ನ ಜರ್ನಿಯಲ್ಲಿ ನೀವು ಇರ್ರಿ ಫ್ರೆಂಡ್ಸ, ಏನು ಎಂತ ಅಂತ ನಾನು ತೋರಿಸ್ತೀನಿ. ಹಾಗೆ ಈ ವಿಡಿಯೋನ ಮುಂದಿನ ವಿಡಿಯೋದಾಗ ಸೊ ಕಂಟಿನ್ಯೂ ಇರುತ್ತೆ ರೀ. ಯಾಕಂದ್ರೆ ರಾತ್ರಿ ನಾವು ಸೊ ಸೆಲೆಬ್ರೇಷನ್ ಮಾಡ್ತೀವಿ ರೀ. ಕೇಕ್ ಕಟ್ ಮಾಡೋದು, ಬರ್ತಡೇದು ಹೆಂಗೆ ಇರ್ತೈತಿ ಅನ್ನೋದು ನನಗೂ <laughs> ಕ್ಯೂರಿಯಾಸಿಟಿ ಐತಿ. ಸೊ ನೋಡೋಣ ರೀ ಫ್ರೆಂಡ್ಸ, ಕಾದು ನೋಡೋಣ. ಹೋಗೋಣ ರೀ. ಫಸ್ಟ್ ಇಲ್ಲಿಂದ ರದ್ದಾದರೂ ಬಿಡೋಣ ರೀ ಮನೆ ಬಿಟ್ಮೇಲೆ ನಿಮ್ಗೆ ಗೊತ್ತಾಗತ್ತೆ. ಮತ್ತು ಹೀಗೆ ಕಂಟಿನ್ಯೂ ಆಗಿರಿ. ನಾನಂತೂ ರೆಡಿ ಆಗ್ತೇನೆ ರೀ. ರೆಡಿ ಅನ್ನೋಕೆ ಏನಿಲ್ಲ ರೀ. ಈಗ ಬುರ್ಕಾ ಹಾಕ್ಕೊಳೋದು ಹೋಗೋದ್ರಿ. ಹೋಗ್ಬೇಕಂತಂದು ಅಂದೆ. ಸೊ ಹೊಟ್ಟೆ ಹಸ್ದಿತ್ರೆ ರೆಡಿ ಆಗಿ ಮತ್ತೆ ದೋಸೆ ಮಾಡಾಕತ್ತೀನಿ ನೋಡ್ರಿ. ಏನು ಮಾಡ್ತೀರಿ? ನಿಮ್ಮ ಕಡೆ ಹೇಳಿ ಬಂದೇನೆ, ಹೋಗೋ ಮುಂದೆ ಸಿಗ್ತೇನೆ ಅಂತಂದು ಅಂದರೆ ಚಮಚ ಹಿಡ್ಕೊಂಡು ನಿಂತೇನೆ ರೀ. ಸಿಂಪಲ್ ಡ್ರೆಸ್, ಡೈಲಿ ಡ್ರೆಸ್ ಹಾಕೊಂಡೇನ್ರಿ. ಸ್ವಲ್ಪ ದೋಸೆನಾರ ತಿಂದು ಹೋದ್ರಾತಂತಂದು ದೋಸೆ ಮಾಡ್ಕೊಳಕತ್ತೇನೆ ರೀ. ನೋಡ್ರಿ, ಎಣ್ಣೆ ಹಾಕ್ಕೊಳಕತ್ತೀನಿ. ನಿಮ್ಮೆಲ್ಲರದ್ದು ಇದೇ ಆಗೈತೆ ಅಂತ ನಾನು ಅನ್ಕೊಳಕತ್ತೇನೆ ನಾನು. ಸೊ ನಾಷ್ಟ ಕೇಕ್ ಇನ್ನೂ ರೆಡಿ ಮಾಡಿಲ್ಲ. ಅದಕ್ಕೆ ಕೇಕಿಂದ ಈ ಕಡೆ ಇಟ್ಟೇವಿ, ಇನ್ನು ಚೀಲದಾಗ ಇಟ್ಟಿಲ್ಲ, ರೆಡಿ ಮಾಡ್ಕೊಂಡಿಲ್ಲ ಚೀಲ. ಆಗಲೇ ಹೋಗಾಕ ರೆಡಿ ಆಗತ್ತೇನೆ. ಸೊ ನೋಡಿರಿ, ಇದಾಗ್ಯದ ಇಲ್ಲಿಂದ. ಸೊ ನಾನಂತೂ ಒಂದೇ ಸೈಡ್ ರೀ ಇವು ಬೇಯಿಸೋದೆಲ್ಲ, ಎರಡು ಸೈಡ್ ಅಂತೂ ನಾನು ಬೇಸಂಗಿಲ್ಲ ಯಾವತ್ತು. ಈ ಥರ ಹಾಕ್ಕೊಂಡು ಈ ಥರ ರೌಂಡ್ ಮಾಡ್ಕೊಂಡ್ಬಿಟ್ರೆ ಸೊ ನಮ್ದು dosa ready, ready to taste.